ಅಂತ ಹೇಳಿದ್ರೆ ನಮಗೆ ಬ್ಯಾಕ್ ಸಪೋರ್ಟ್ ಆಗಿ ಪ್ರೊಡ್ಯೂಸರ್ ನಿಂತಿದ್ದಾರೆ ಡೆಫಿನೆಟ್ಲಿ ಶಶಂಕ್ ಸರ್ ಆಲ್ವೇಸ್ ನನ್ನ ಗುರುನೇ ಡೆಫಿನೆಟ್ಲಿ ಶಶಾಂಕ್ ಸರ್ ನಾನು ಶಶಾಂಕ್ ಸರ್ಗ ಮೆಸೇಜ್ ಹಾಕಿ ಅಸಿಸ್ಟೆಂಟ್ ಆದಾಗ ಕನ್ನಡ ಕಲಿತಿದ್ದೀವಿ ಅಂತ ಹೇಳಿ ಹೇಳಿಗೂ ಮರಾಠಿಯಿಂದ ಟೀಚರ್ ಕೊಟ್ಟ ಸೊ ತುಂಬಾ ಎಫರ್ಟ್ ಹಾಕಿದ ಎರಡು ಲ್ಯಾಂಗ್ವೇಜ್ ಮಾಡುವಾಗ ಒಂದು ಓಡೋ ಶಾರ್ಟ್ ತಗೊಳ್ಳೋಣ ಅಂತ ಹೇಳಿದ್ರು ನಾನು ಆಯ್ತು ಸರ್ ಅಂತ ಹೇಳ್ದೆ ಬಂದೆ ನೋಡಿದ್ರೆ ಒಂದು ಸ್ಲೋಪ್ ಅಲ್ಲಿ ಡೌನ್ಲೋಡ್ಸ್ ಆಗಿ ಓಡಬೇಕಿತ್ತು ನನಗೆ ಆಲ್ಮೋಸ್ಟ್ ಡಾಕ್ಟರ್ ಹೇಳಿದ್ರು ನೀವು ಆಪರೇಷನ್ ಮಾಡ್ಕೊಳ್ಳಿ ಕಾಲನ್ನ ಇಲ್ಲ ಅಂತ ಹೇಳಿದ್ರೆ ತುಂಬ ಕಷ್ಟ ಆಗುತ್ತೆ ಅಂತ ಹೇಳಿದ್ರೆ ಸೊ ಥ್ಯಾಂಕ್ ಯು ಸೋ ಮಚ್ ಇದು ನಮ್ಮ ಪ್ರೆಸ್ ಫಸ್ಟ್ ಪ್ರೆಸ್ ಮೀಟ್ ಆಗಿರೋದ್ರಿಂದ ಇದರ ಮೊದಲು ನಾವು ತುಂಬ ಕಂಟೆಂಟ್ ಕೊಟ್ಟಿದ್ದೀವಿ ಸುಧೀಂದ್ರ ವೆಂಕಟೇಶ್ ಸರ್ಗೆ ಎವ್ರಿ ಫಿಫ್ಟೀನ್ ಡೇಸ್ ನಾವು ಒಂದ್ಸಲ ಕಾಲ್ ಮಾಡಿ ಸರ್ ಹೊಸದೊಂದು ಕಂಟೆಂಟ್ ಇದೆ ತಗೊಳ್ಳಿ ಅಂತ ಹೇಳಿದ್ವಿ ನೀವೆಲ್ಲ ಅದಕ್ಕೆ ರೆಸ್ಪಾಂಡ್ ಮಾಡಿದ್ದೀರಾ ಥ್ಯಾಂಕ್ ಯು ಸೋ ಮಚ್ ಲೈಕ್ ಮೇಡಮ್ ಹೇಳಿದಾಗೆ ಒಂದು ಹೀರೋನ ಅಂತ ಕರೆದ್ರು ಅವರು ಬಟ್ ನಾನು ಕಂಡಂತೆ ಈ ಒಂದು ಸಿನಿಮಾಕ್ಕೆ ಡೆಫಿನೆಟ್ಲಿ ಸ್ಟೋರಿಯಲ್ಲಿ ಕಥಾನಾಯಕ ನನಾಗಿರ್ಬೋದು ಈ ಒಂದು ಪ್ರೊಸೆಸ್ ಅಲ್ಲಿ ತುಂಬಾ ಜನ ಹೀರೋಗಳಿದ್ದಾರೆ ಸೊ ನಾನು ಸರ್ ತಗೊಂಡು ಒಂದು ಐದು ನಿಮಿಷ ಟೈಮ್ ತಗೊಳ್ತೀನಿ ಸಾರಿ ಮೊದಲನೇದಾಗಿ ನನಗನ್ಸಿದ್ದು ಈ ಸಿನಿಮಾದ ಹೀರೋ ಅಂತ ಹೇಳಿದ್ರೆ ಪ್ರೊಡಕ್ಷನ್ ಪ್ರೊಡ್ಯೂಸರ್ಸ್ ಯಾಕಂತ ಹೇಳಿದ್ರೆ ಒಬ್ಬ ಅಪ್ಕಮಿಂಗ್ ಟೀಮ್ ಜೊತೆ ಒಂದು ಸಬ್ಜೆಕ್ಟ್ ಮಾಡ್ಬೇಕಂತ ಹೇಳಿದ್ರೆ ಒಂದು ಸಬ್ಜೆಕ್ಟ್ ನ ಬರೆದಾಗ ನಾವು ಎಷ್ಟು ಅದ್ಭುತವಾಗಿ ಬರೀಬಹುದು ಸ್ಕ್ರಿಪ್ಟ್ ಅನ್ನ ಫೆನ್ ಅಲ್ಲಿ ಅಥವಾ ಪೇಪರ್ ಮೇಲೆ ಬರೆಯೋದು ತುಂಬಾ ಈಸಿ ಆದ ಪಾರ್ಟ್ ಅದನ್ನ ಎಕ್ಸಿಕ್ಯೂಷನ್ ಅಂತ ಬಂದಾಗ ತುಂಬಾ ಡಿಫ್ರೆಂಟ್ ಲೆವೆಲ್ ಆಫ್ ಎನರ್ಜಿ ಬೇಕಿರುತ್ತೆ ಪ್ರೊಡ್ಯೂಸರ್ಸ್ಗೆ ಯಾಕಂತ ಹೇಳಿದ್ರೆ ನಮ್ಗೆ ಗೊತ್ತಿದೆ ನಾವು ಕಾಡಲ್ಲಿ ಶೂಟ್ ಮಾಡ್ತೀವಿ ಅಥವಾ ಬೇರೊಂದು ಒಂದು ಜಾಗದಲ್ಲಿ ಶೂಟ್ ಮಾಡ್ತೀವಿ ಅಂತ ಹೇಳಿದ್ರೆ ಪ್ರಾಕ್ಟಿಕಲ್ ಪ್ರಾಬ್ಲಮ್ಸ್ ನಮ್ಗೆ ಗೊತ್ತಿರಲ್ಲ ನಾರ್ಮಲಿ ನಾವೆಲ್ಲದೂ ನಮ್ದು ಕಂಪ್ಲೀಟ್ ಟೀಮ್ ಇದೆ ವರ್ಕ್ ಮಾಡ್ಕೊಳ್ತೀವಿ ಪ್ಲಾನಿಂಗ್ ಇದೆ ಎಕ್ಸಿಕ್ಯೂಷನ್ ಪ್ರಾಪರ್ ಆಗುತ್ತೆ ಅಂತೀವಿ ಆ ಸ್ಪಾಟಿಗೆ ಹೋದಾಗ ಒಂದಿಷ್ಟು ಪ್ರಾಕ್ಟಿಕಲ್ ಪ್ರಾಬ್ಲಮ್ ಅರೈಸ್ ಆಗುತ್ತೆ ಅರೈಸ್ ಆಗೋದು ಟೆಕ್ನಿಕಲಿ ಮತ್ತೆ ಕ್ರಿಯೇಟಿವ್ ಟೀಮು ನಾವು ಅದನ್ನ ಹ್ಯಾಂಡಲ್ ಮಾಡ್ತೀವಿ ಅದನ್ನು ಎಕ್ಸಿಕ್ಯೂಟ್ ಮಾಡೋದು ತುಂಬ ಈಸಿ ಯಾಕಂತ ಹೇಳಿದ್ರೆ ನಮಗೆ ಬ್ಯಾಕ್ ಸಪೋರ್ಟಾಗಿ ಪ್ರೊಡ್ಯೂಸರ್ ನಿಂತಿದ್ದಾರೆ ಸೊ ಸ್ಪೆಷಲಿ ವಿಜಯ ಅಣ್ಣ ಇರಬಹುದು ನಾನು ಈ ಸಬ್ಜೆಕ್ಟ್ ಮಾತಾಡಿದಾಗ ತುಂಬಾ ಸಪೋರ್ಟ್ ಮಾಡಿ ದೆನ್ ರಮೇಶ್ ಸರ್ ನಂತರ ದೀಪಕ್ ರಾಣೆ ಸರ್ ದೀಪಕ್ ರಾಣೆ ಸರ್ ಕನ್ನಡದಲ್ಲಿ ಅವ್ರ ಮೊದಲನೇ ಸಿನಿಮಾ ಮರಾಠಿಯಲ್ಲಿ ಒಂದು ಹತ್ತು ಸಿನಿಮಾ ಮಾಡಿದ್ದಾರೆ ಅವರು ಒಳ್ಳೆ ಪ್ರೊಡ್ಯೂಸರ್ ಮತ್ತೆ ಒಳ್ಳೆ ನಾಲೆಜ್ ಇರುವಂತ ಪ್ರೊಡ್ಯೂಸರ್ ಅವ್ರ ಹತ್ರ ಡಿಸ್ಕಸ್ ಮಾಡಿದಾಗ ಎವ್ರಿ ನೆಕ್ಸ್ಟ್ ಡೇ ನನ್ಗೆ ಅದ್ರ ಬಗ್ಗೆ ಏನೋ ಒಂದು ನಾನು ಸಿನಿಮಾದ ಬಗ್ಗೆ ಡೆಫಿನೆಟ್ಲಿ ವಿಜಯಣ್ಣ ಅಣ್ಣ ಇರ್ಬೋದು ಮತ್ತೆ ನಮ್ದು ಎಂಟೈರ್ ಟೀಮ್ ಅಷ್ಟು ಜನ ಎದುರುಗಡೆ ಬಂದಿತ್ಕೊಂಡು ಎವ್ರಿ ನೆಕ್ಸ್ಟ್ ಟೈಮ್ ಏನಾಗುತ್ತೆ ಅಂತ ಹೇಳಿದ್ರೆ ನಾನು ಮತ್ತೆ ರಾಘವೇಂದ್ರ ಸರ್ ಮಾತಾಡಿ ಒಂದು ಬಜೆಟ್ ನ ಇದು ಮಾಡಿ ಅಥವಾ ಫಿನಿಶ್ ಮಾಡ್ಬೇಕಂತ ಹೇಳಿದ್ರೆ ಪ್ರತಿ ಸಲಾನು ಏನಾದ್ರು ಒಂದಿಷ್ಟು ಜಾಸ್ತಿ ಆಗೋದು ರಾಘವೇಂದ್ರ ಸರ್ ಫಸ್ಟ್ ಹೇಳಿದ್ರ ವಿಜಯಣ್ಣ ಹತ್ರ ಕಡೆ ಮೇಲೆ ನಾನು ಹೇಳೋದು ವಿಜಯಣ್ಣ ಅದ್ ಬೇಕು ವಿಜಯಣ್ಣ ಅಂತ ಹೇಳಿದ್ರೆ ಸೊ ಸೊ ಇಟ್ಸ್ ಎ ಬ್ಯೂಟಿಫುಲ್ ಪಾರ್ಟ್ ಮತ್ತೆ ಅಗೇನ್ ಪ್ರತಿಯೊಬ್ಬರಿಗೂ ಇದರಲ್ಲಿ ನಮ್ಮ ಪ್ರೊಡಕ್ಷನ್ ಟೀಮ್ ಅಲ್ಲಿ ಅನ್ಸುತ್ತೆ ಮೊದಲನೇದಾಗಿ ಎಲ್ಲರಿಂದ ದೊಡ್ಡ ಹೀರೋ ಪ್ರೊಡ್ಯೂಸರ್ಸ್ ಅವ್ರು ಉಳಿದ್ರೆ ಎಷ್ಟೊಂದೊಂದು ಸಿನಿಮಾ ಮಾಡ್ತಾರೆ ಇನ್ನೊಂದಿಷ್ಟು ಜನ ಲೈಫ್ ಕೊಡ್ತಾರೆ ಥ್ಯಾಂಕ್ ಯು ಸೋ ಮಚ್ ಮೊದಲನೇದಾಗಿ ನಿಮಗೆ ಎರಡನೇ ಅಂದ್ರೆ ಹೀರೋಗಳನ್ನ ಕ್ಯಾಟಗರಿ ಮಾಡೋ ಮಾಡಬೇಡ ಇವರು ಈಕ್ವಲ್ ಹೀರೋನೆ ನಮ್ಮ ಸಡಗರ ರಾಘವೇಂದ್ರ ಸರ್ ಇವ್ರ ಬಗ್ಗೆ ಅವರು ಸರ್ ಹೇಳಿದ್ರು ಮುಂಗಾರು ಎಲ್ಲ ಒಟ್ಟಿಗೆ ಮಾಡಿದ್ವಿ ಅದರ ನಂತರ ಹೇಗೆ ಏನಂತ ಬಟ್ ಮುಂಗಾರು ಮಳೆ ಮಾಡ್ಬೇಕಾದ್ರೆ ನಾನು ಅಸಿಸ್ಟೆಂಟ್ ಡೈರೆಕ್ಟರ್ ಅವರು ಅಸೋಸಿಯ ಕೋ ಡೈರೆಕ್ಟರ್ ಆ ಜರ್ನಿಯಲ್ಲಿ ಒಬ್ಬ ಅಸಿಸ್ಟೆಂಟ್ ಡೈರೆಕ್ಟರ್ಗೆ ಟೀಚ್ ಮಾಡೋದು ಅಂತ ಹೇಳಿದ್ರೆ ನಮ್ಮ ಡೈರೆ ಕೋ ಡೈರೆಕ್ಟರ್ ಎಷ್ಟು ಸಲ ಬೈಸ್ಕೊಂಡಿದ್ದೀವಿ ಎಷ್ಟು ಕಾಲ ಉಸ್ಕೊಂಡಿದ್ದೀವಿ ಅದೆಲ್ಲ ಬೇರೆ ಪಾರ್ಟ್ ಬಟ್ ಅಲ್ಲಿ ನಾನು ನೋಡಿದ್ದೇನಂತ ಹೇಳಿದ್ರೆ ನನಗೆ ರೈಟ್ ವೇಯಲ್ಲಿ ಸಿನಿಮಾನ ಇಂಟ್ರೊಡ್ಯೂಸ್ ಮಾಡಿದಾರೆ ಇವರು ಡೆಫಿನೆಟ್ಲಿ ಶಶಾಂಕ್ ಸರ್ ಆಲ್ವೇಸ್ ನನ್ನ ಗುರುನೇ ಡೆಫಿನೆಟ್ಲಿ ಶಶಾಂಕ್ ಸರ್ ನ ಮೇಲೆ ನಾನು ಶಶಾಂಕ್ ಸರ್ಗೂ ಮೆಸೇಜ್ ಹಾಕಿ ಅವ್ರ ಅಸಿಸ್ಟೆಂಟ್ ಆದಾಗ ನನ್ನನ್ನ ರೈಟ್ ವೇಲಿ ಗೈಡ್ ಮಾಡಿದ್ದೀವ್ರು ನಾನು ಆಲ್ವೇಸ್ ನನ್ನ ಜಿಲ್ಕಾ ಡೈರೆಕ್ಷನ್ ಮಾಡುವಾಗ ನಮ್ಮ ಟೀಮ್ ಜೊತೆ ಏನು ಹೇಳ್ತಿದ್ದೆ ಅಂತ ಹೇಳಿದ್ರೆ ಮಗ ಅಲ್ಲಿ ಒಂದು ಇನ್ನೊಂದು ಸಿನಿಮಾ ಅಥವಾ ಇನ್ನೊಂದೊಂದು ಲೆವೆಲ್ ದೇವ್ರು ನನಗೆ ಏನಾದ್ರು ಒಂದು ಅಪರ್ಚುನಿಟಿ ಕೊಟ್ಟರೆ ನಾನು ಸಡಗರ ಸರ್ಗೆ ಒಂದು ಸಿನಿಮಾ ಮಾಡಬೇಕು ಯಾಕಂದ್ರೆ ಅವ್ರು ತುಂಬಾ ಕಲಿಸಿದ್ದಾರೆ ನನಗೆ ಅನ್ನೋ ಒಂದು ಫೀಲಿಂಗ್ ಇತ್ತು ಅದೇ ಫೀಲಿಂಗಿಂದ ಸರ್ ನಾನು ನಿಮ್ಗೆ ಈ ಸಿನಿಮಾನ ಇದು ಮಾಡಿದ್ದು ಸೊ ನಂತರ ಸರ್ ಮುಂಬೈಗೆ ಬಂದ್ರು ಒಂದು ಕಾಮಿಡಿ ಸ್ಟೋರಿ ಇಟ್ಕೊಂಡು ಸೊ ನನ್ನ ಫಸ್ಟ್ ಟೈಮ್ ಆಗಿರೋದಂತ ಸೆಕೆಂಡ್ ಸಿನಿಮಾಕ್ಕೆ ಸೊ ಸಿನಿಮಾ ಆಗಿ ಅಂದ್ರೆ ಯಾಕೊಂದ್ ಸ್ವಲ್ಪ ಅಂದ್ರೆ ನಮಗೆ ಕಾಮಿಡಿ ಇವಾಗ ಸದ್ಯಕ್ಕೆ ಬೇಡ ಅನ್ಸುತ್ತು ಅವಾಗ ನನ್ನ ಹತ್ರ ಒಂದು ಸ್ಟೋರಿ ಏನಿದೆ ಬಗ್ಗೆ ವರ್ಕ್ ಮಾಡೋಣ ಇದನ್ನ ಮಾಡೋಣ ಅಂತ ಹೇಳಿ ಆಸ್ ಎ ಟೀಮ್ ಆಗಿ ನಾವು ಅದು ಮಾಡಿದ ಸಿನಿಮಾ ಮೂರನೇದಾಗಿ ನಮ್ಮ ಟೆಕ್ನಿಷಿಯನ್ಸ್ ಕ್ಯಾಮರಾಮನ್ ಸರ್ ಐ ಲವ್ ಯು ನಿಮ್ಮನ್ನ ಲವ್ ಮಾಡಿದಷ್ಟು ಪ್ರಪಂಚದಲ್ಲಿ ಯಾರು ಲವ್ ಮಾಡೋಕ್ಕಿಲ್ಲ ನಾವು ಯಾಕಂತ ಹೇಳಿದ್ರೆ ನಾವು ಡೆಫಿನೆಟ್ಲಿ ರಾಘವೇಂದ್ರ ಮ್ಯಾಕ್ಸಿಮಮ್ ಎಂಟು ಅವ್ರ ಹತ್ತು ಗಂಟೆ ಕಾಲ್ ಶೀಟ್ ಇದ್ರೆ ಹನ್ನೆರಡು ಗಂಟೆ ಆದ್ರೂ ನಾನು ನಿನ್ನೆ ಅಲ್ಲಿ ಹತ್ರ ಹೇಳ್ತಿದ್ದೆ ಅವರು ಪುರ ದಿನ ಕ್ಯಾಮರಾದ ಹೇಗಿರ್ತಾ ಇದ್ರು ಸೊ ಥ್ಯಾಂಕ್ ಯು ಸೊ ಮಚ್ ಸರ್ ವರದ್ರಾಜ್ ಸರ್ ಮತ್ತೆ ನಮ್ಮ ಫೈಟ್ ಮಾಸ್ಟರ್ಸ್ ಯಾಕಂತ ಹೇಳಿದ್ರೆ ಈ ಆಕ್ಷನ್ ಸೀಕ್ವೆನ್ಸ್ ಬಗ್ಗೆ ಹೇಳಿದಾಗ ಒಂದು ಆಕ್ಸಿಡೆಂಟ್ ಇನ್ಸಿಡೆಂಟ್ ಹೇಳ್ತೀನಿ ನಾನು ನಿಮಗೆ ಚಿಕ್ಕಮಂಗ್ಳೂರ್ ಹಿಲ್ಸ್ ಅಲ್ಲಿ ಶೂಟ್ ಮಾಡ್ತಿದ್ವಿ ಮೇಘ ಅವರಿಗೆ ಒಂದು ಯಾಕಂದ್ರೆ ನಮ್ಮ ಸ್ಟೇ ಇಂದ ಹಿಲ್ಸಲ್ಲಿ ಶೂಟ್ ಮಾಡೋದ್ರಿಂದ ವಾಶ್ರೂಮ್ ಹೋಗ್ಲಿಕ್ಕೆ ಏನಿಲ್ಲ ಅಂದ್ರೂ ತರ್ಟಿ ತರ್ಟಿ ಫೈವ್ ಮಿನಿಟ್ಸ್ ನಮಗೆ ವಾಕ್ ಮಾಡ್ಕೊಂಡೇ ಬರಬೇಕಿತ್ತು ಆ ಅಲ್ಲಿ ಲಂಚ್ ಬ್ರೇಕ್ ಬಿಟ್ರು ರಾಘವೇಂದ್ರ ಸರ್ ಲಂಚ್ ಬ್ರೇಕ್ ಬಿಟ್ಟಾಗ ನನಗೆ ಮತ್ತೆ ರಾಘವೇಂದ್ರ ಸರ್ ಹೇಗೆ ಅಂತ ಹೇಳಿದ್ರೆ ಪ್ರೊಡಕ್ಷನ್ ಇದು ನಾವು ತುಂಬಾ ಎಕ್ಸ್ಪೆಕ್ಟ್ ಮಾಡ್ತಿದ್ವಿ ನಮ್ಗೆ ಗೊತ್ತಿದೆ ರಾಘವೇಂದ್ರ ಸರ್ ಹೇಗೆ ಅಂತ ಹೇಳಿದ್ರೆ ಊಟನೇ ಮಾಡಲ್ಲ ಒಂದು ಸಿಗರೇಟ್ ಹೊಡ್ಕೊಂಡು ನಾನು ಊಟ ಮಾಡಿದ ಒಳಗಡೆ ಬಂದ್ಬಿಟ್ರು ಒಂದು ಕವಿಷ್ ಪ್ಲೈ ಕ್ಯಾಮ್ರಿ ರೆಡಿ ಇದ್ದಾರೆ ಒಂದು ಓಡೋ ಶಾಟ್ ತಗೊಳ್ಳೋಣ ಅಂತ ಹೇಳಿದ್ರು ನಾನು ಆಯ್ತು ಸರ್ ಅಂತ ಹೇಳಿದೆ ಬಂದೆ ನೋಡಿದ್ರೆ ಒಂದು ಸ್ಲೋಪ್ ಅಲ್ಲಿ ಡೌನ್ ಆಗಿ ಓಡಬೇಕಿತ್ತು ಆವಾಗ ನನ್ನ ಬಾಡಿ ವೆಯ್ಟ್ ಸುಮಾರು ಒಂದು ಸೆವೆಂಟಿ ಫೈವ್ ಸೆವೆಂಟಿ ಏಟ್ ಕಿಲೋ ಇತ್ತು ಓಡಿ ಬರ್ತಾ ಇರಬೇಕಾದ್ರೆ ಒಂದು ಕಲ್ಲಿಂದ ಜಂಪ್ ಮಾಡ್ಲಿಕ್ಕೆ ಜಂಪ್ ಮಾಡಿದಾಗ ಕಾಲು ಇಷ್ಟ ಆಯ್ತು ಸೊ ಅವಾಗ ನನ್ನ ಬಾಡಿ ವೇಟ್ ಏನಿದೆ ನನ್ನ ಸ್ಪೀಡ್ ಏನಿತ್ತಲ್ವ ಅದರಿಂದ ಇನ್ ಟು ಫೋರ್ ಟೈಮ್ ಸ್ಪೀಡ್ ಜಾಸ್ತಿ ಆಯಿತು ಲಿಟ್ರಲಿ ನನ್ನ ತುಂಬ ಲಕ್ಕಿ ಯಾಕಂದ್ರೆ ಆ ಒಂದು ಇನ್ಸಿಡೆಂಟ್ ಉಳ್ಕೊಂಡಿದ್ದೆ ಸೀದಾ ಹೋಗಿದ್ರೆ ನಾನು ಕೆಳಗಡೆ ಬೀಳ್ತಿದೆ ಪ್ರಪಾತಕ್ಕೆ ನಾನೇ ಒಂದು ಪಾಯಿಂಟ್ ಅಲ್ಲಿ ರೈಟ್ ಸೈಡ್ ಜಂಪ್ ಮಾಡ್ಕೊಂಡು ಕಂಪ್ಲೀಟ್ ಇದೆಲ್ಲ ಹೊತ್ತು ಮತ್ತೆ ಕಂಪ್ಲೀಟ್ಲಿ ಲಿಗಮೆಂಟ್ ಆಗಿತ್ತು ಸೊ ಒಂದು ಆರು ತಿಂಗಳ ರೆಸ್ಟ್ ಅದ್ರ ಮಧ್ಯೆ ಸುಮಾರು ಎಲ್ಲ ಪ್ರೊಡಕ್ಷನ್ ಅಗೈನ್ ಟೇಕ್ ಕೇರ್ ಮಾಡಿದ್ರೆ ಥ್ಯಾಂಕ್ ಯು ಸೋ ಮಚ್ ಫಾರ್ ದಟ್ ಮತ್ತೆ ನಮ್ಮ ಟೆಕ್ನಿಕಲ್ ಟೀಮಲ್ಲಿ ನೆಕ್ಸ್ಟ್ ಉಳಿದಿದ್ದು ಸರ್ ನಮ್ಮ ಈಗ ಟೆಕ್ನಿಷಿಯನ್ ಮೇಜರ್ ಟೆಕ್ನಿಷಿಯನ್ ಆಯ್ತು ನಮ್ಮ ಆರ್ಟ್ ಡಿಪಾರ್ಟ್ಮೆಂಟ್ ನ ಹುಡುಗರು ಅಥವಾ ನಮ್ಮ ಲೈಟ್ ಬಾಯ್ಸ್ಗಳು ಅಥವಾ ಜಿಮ್ಮಿ ಮತ್ತೆ ಅದನ್ನೆಲ್ಲ ಪಿಕ್ ಮಾಡೋರು ರಾಘವೇಂದ್ರ ಸರ್ ಸರ್ ಯಾವುದೋ ಒಂದು ಲೊಕೇಶನ್ ಹೋಗ್ಲಿಕ್ಕೆ ಮೂರು ದಿನ ರಸ್ತೆ ಮಾಡಿದ್ರು ಪಾಪ ಅವರು ನಮ್ಗೆ ಹೋಗ್ಲಿಕ್ಕೆಲ್ಲ ಹಗ್ಗ ಇಳಿಸಿ ಎಲ್ಲ ಕರ್ಕೊಂಡು ಹೋದ್ರೆ ಅಲ್ಲಿ ಜಿಮ್ಮಿನ ವೈಟ್ ನ ಎತ್ಕೊಂಡು ಹೋಗೋದಿದೆಯಲ್ಲ ಯಾವುದೋ ಒಂದಿನ ಹೀಗೆ ನಮ್ಮ ಟೀಮ್ ಹತ್ರ ಮಾತಾಡಿ ಮಗ ಇವತ್ತು ರಾತ್ರಿ ಎಲ್ರಿಗೂ ಒಂದು ವ್ಯವಸ್ಥೆ ಮಾಡ್ಬೇಕಂತ ನೆಕ್ಸ್ಟ್ ಬಂದ್ಕೊಂಡು ಇನ್ನೂ ಎನರ್ಜಿ ಇಲ್ಲ ಥ್ಯಾಂಕ್ ಯು ಅಣ್ಣ ಎನರ್ಜೆಟಿಕ್ ಆಗಿದ್ದೀವಿ ಅಂತ ಯಾಕಂತ ಹೇಳಿದ್ರೆ ಇಟ್ಸ್ ವೆರಿ ಡಿಫಿಕಲ್ಟ್ ನಾವು ನಾರ್ಮಲಲ್ಲಿ ಅಲ್ಲಿ ಹೋಗಿ ಬರಲಿಕ್ಕೆ ನಮಗೆ ಹದಿನೈದು ನಿಮಿಷ ಇಪ್ಪತ್ತು ನಿಮಿಷ ಬೇಕಾಗುವಾಗ ಅಷ್ಟು ವೈಟ್ ಆರ್ ಆರ್ಟ್ ಎಫ್ ಮತ್ತೆ ಅವ್ರ ಜೊತೆ ಕೋರ್ಡಿನೇಟ್ ಮಾಡ್ಕೊಂಡು ಆ ಲೊಕೇಶನ್ ತಗೊಂಡು ಮಾಡೋದು ತುಂಬಾ ಡಿಫಿಕಲ್ಟ್ ಥ್ಯಾಂಕ್ ಯು ಸೋ ಮಚ್ ಮತ್ತು ಸ್ಪೆಷಲಿ ನಮ್ಮ ಟೀಮ್ ಪ್ರೊಡಕ್ಷನ್ ಟೀಮ್ ಯಾಕಂದ್ರೆ ಅವ್ರು ಎಲ್ಲ ಕೆಲಸನೂ ಮಾಡಿದ್ರೆ ಆ ಡಿಪಾರ್ಟ್ಮೆಂಟ್ ಕೆಲಸನ ಲಗೇಜ್ ಎತ್ತೋದ್ರಿಂದ ಹೇಳ್ದು ಊಟ ಕೊಡೋದ್ರಿಂದ ಹೇಳಿದ ಡ್ರೈವರ್ ಇಂದ ಹೇಳದ್ ಎ ಟು ಝಡ್ ಕೆಲಸಕ್ಕೆ ಸುನೀಲ್ ಆರ್ಯನ್ ಮಂಜು ನಮ್ಮ ಮಂಜು ಆರ್ಯನವನೇ ಸೂರಜ್ ಸಚಿನ್ ಸೊ ನಮ್ಮ ಎಂಟೈರ್ ಟೀಮ್ ಡೈರೆಕ್ಷನ್ ಟೀಮ್ ಅವ್ರ ಯಾಕಂದ್ರೆ ಅವ್ರ ಎಫರ್ಟ್ ನಾರ್ಮಲಿ ನಮ್ಗೆ ಗೊತ್ತಾಗಲ್ಲ ಅವ್ರಿತಿ ಯಾವ್ದು ಕೆಲಸನೇ ಆಗಲ್ಲ ಸೊ ಥ್ಯಾಂಕ್ ಯು ಸೋ ಮಚ್ ಇನ್ನೊಂದು ಸ್ಪೆಷಲ್ ವ್ಯಕ್ತಿ ನಾನು ಥ್ಯಾಂಕ್ಸ್ ಹೇಳಿಕ್ಕಿದೆ ಯಾಕಂತ ಹೇಳಿದ್ರೆ ಶೂಟಿಂಗ್ ಆದ ನಂತರ ನನಗೆ ಆಲ್ಮೋಸ್ಟ್ ಡಾಕ್ಟರ್ ಹೇಳಿದ್ರು ನೀವು ಆಪರೇಷನ್ ಮಾಡ್ಕೊಳ್ಳಿ ಕಾಲ ಇಲ್ಲ ಅಂತ ಹೇಳಿದ್ರೆ ತುಂಬಾ ಕಷ್ಟ ಅಂತ ಹೇಳಿದ್ರೆ ಸೊ ಆ ಟೈಮಲ್ಲಿ ನಾವು ಪ್ರೊಡಕ್ಷನ್ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ಮೂಮೆಂಟ್ ಆದಾಗ ನನಗೆ ಅನಿಸ್ತು ಕಾಲು ಆಪರೇಷನ್ ಮಾಡಿಕೊಡೋದಿಂತ ಜಾಸ್ತಿ ಪ್ರಾಜೆಕ್ಟ್ ಅನ್ನ ಫಿನಿಶ್ ಮಾಡ್ಕೊಡೋದು ತುಂಬಾ ಇಂಪಾರ್ಟೆಂಟ್ ಪಾಯಿಂಟ್ ಅಲ್ಲಿ ಸೊ ಫ್ರಾಕ್ಚರ್ ಲೆಗ್ ಅಲ್ಲಿ ನಾವು ಆಲ್ಮೋಸ್ಟ್ ಶೂಟಿಂಗ್ ಫಿನಿಶ್ ಮಾಡಿದ್ವಿ ಕಾಲಿ ಬ್ಯಾಂಡೇಜ್ ಕಟ್ವಿ ಇದೆಲ್ಲ ಮಾಡ್ಕೊಂಡು ಶಬೀರ್ ಬಾಯ್ ಅಂತ ನಮ್ಮ ಆರ್ಟ್ ಡಿಪಾರ್ಟ್ಮೆಂಟ್ ಅಲ್ಲಿ ಒಬ್ಬರು ಇದ್ದಾರೆ ಪ್ರತಿದಿನ ಸರ್ ಶೂಟಿಂಗ್ ಹಾಲ್ ಕೂಡಲೇ ಒಂದು ಏನೋ ಒಂದ್ ಆಯಿಲ್ ತಂದು ಬಿಸಿ ಏನೆಲ್ಲ ಮಾಡಿ ಮಾಡೋರು ಲಂಚ್ ಅಲ್ಲಿ ಎಲ್ಲ ಊಟಕ್ಕೆ ಹೋಗ್ತಿದ್ರೆ ಅವರು ನನ್ನ ಕಾಲನ್ನ ಮತ್ತೆ ವಾಪಾಸ್ ಮಾಡಿ ಅದನ್ನ ಲೆವೆಲ್ ಇತಿದ್ರು ಶಬೀರ್ ಭಾಯ್ ಶಬೀರ್ ಭಾಯ್ ಐ ಲವ್ ಯು ಸೋ ಮಚ್ ಥ್ಯಾಂಕ್ ಯು ಸೋ ಮಚ್ ಯಾಕಂದ್ರೆ ನಾನು ನಿಮಗೆ ಕ್ರೆಡಿಟ್ ಹೇಳಿಲ್ಲ ಅಂತ ಹೇಳಿದ್ರೆ ಲಿಟ್ರಲಿ ಐ ಫೀಲ್ ಲೈಕ್ ಥ್ಯಾಂಕ್ ಯು ಸೋ ಮಚ್ ಆ್ಯಂಡ್ ಲಾಸ್ಟ್ ದಾಗ ಬಂದು ನಮ್ಮ ಟೀಮ್ ಮೇಘಾ ಅರ್ಜುನ್ ಬಾಯ್ ಅರ್ಜುನ್ ಸರ್ ಆ್ಯಂಡ್ ವಿರಾಟ್ ಶಿವಾನಿ ಅಶ್ವಿನಿ ಮತ್ತೆ ಬಿ ಸುರೇಶ್ ಸರ್ ಯಾಕಂದ್ರೆ ಎರಡು ಲ್ಯಾಂಗ್ವೇಜಲ್ಲಿ ಸಿನಿಮಾ ಮಾಡೋದಂತ ನಾವು ಡಿಸೈಡ್ ಮಾಡೋದು ತುಂಬ ಈಸಿ ಬಟ್ ಆ ಲ್ಯಾಂಗ್ವೇಜಿಗೆ ರೆಸ್ಪೆಕ್ಟ್ ಕೊಟ್ಟು ಅವರು ನಮ್ಮಲ್ಲಿ ಉಡುಪಿಗೆ ಬಂದು ಆ ಲ್ಯಾಂಗ್ವೇಜನ್ನ ಕಲಿತು ಅವರು ನನಗೆ ಒಂದಿನ ವೀಡಿಯೋ ಕಾಲಲ್ಲಿ ಒಬ್ಬರ ಕನ್ನಡ ಟೀಚರ್ ಇಂಟ್ರೊಡ್ಯೂಸ್ ಮಾಡೋದು ಏನು ಕೇಳಿದ್ರೆ ನಾವೆಲ್ಲ ಒಂದು ಟೀಮ್ ಅಪ್ ಆಗಿ ಒಂದು ಟೀಚರ್ನ ಅಸೈನ್ ಮಾಡ್ಕೊಂಡಿದ್ದೀವಿ ಅವ್ರ ಹತ್ರ ಡೈಲಿ ಒನ್ ಅವರ್ ನಾವು ಟೈಮ್ ತಗೊಂಡು ಕನ್ನಡ ಕಲಿತಿದ್ದೀವಿ ಅಂತ ಹೇಳಿ ಸ್ಪೆಷಲ್ ಆ್ಯಂಡ್ ಮೇಘಾ ಮರಾಠಿ ಮರಾಠಿಯಿಂದ ಒಂದು ಟೀಚರ್ನಿಗೆ ಕೊಟ್ಟು ಸೊ ತುಂಬ ಎಫರ್ಟ್ ಆಗಿದೆ ಎರಡು ಲ್ಯಾಂಗ್ವೇಜ್ ಮಾಡುವಾಗ ಸೊ ನಿಮ್ಗೆಲ್ರಿಗೂ ಥ್ಯಾಂಕ್ ಯು ಸೋ ಮಚ್ ಈ ಸಿನಿಮಾಕ್ಕೆ ನೀವೆಲ್ಲ ಇನ್ನೂ ಸಪೋರ್ಟ್ ಮಾಡಿ ನಿಮ್ಮೆಲ್ಲರ ಸಪೋರ್ಟಿಂದನೇ ನಾವು ಬೆಳೆಯೋಕ್ಕಾಗೋದು Thank you so much. Love you all. Thank you so much.